ಈಗೆಲ್ಲ ಮತ್ತೆ ಹೊರಟಿದ್ದೀವಿ. ಬರೋ ಬೇಗ. ಈಗೆಲ್ಲ ಹೋಗ್ತಾ ಇದೀವಿ ನಾವೆಲ್ಲ. ಈಗ ಇನ್ನು ನೂರು ಮೀಟ್ರ್ ಇದೆ.
ಎರಡು ಮೂರು ಟ್ರಿಪ್ ಹೊಡಿಬೋದು ಅದ್ರ.
ಚೆನ್ನಾಗಿದೆ ಈಗೆಲ್ಲ ನೋಡಿ, ಸಖತ್ತಾಗಿದೆ. ಯಾರೋ ಮನೆ ಕೊಟ್ಟವ್ರು ಮುಚ್ಚ, ಯಾರ್ದ ಮನೆ ಅದು?
ಅದು ಜೋರಾಗಿ ಹೇಳ್ತಾ ಇಲ್ಲ ಅವನು.
ಏ ಬಾವ, ನಾನು ಸಿಕ್ಕರೆ ಸಾಕು ವಾಯ್ಸು.
ನಿಂದ
ಅಲ್ಲೆಲ್ಲ ಚೆನ್ನಾಗಿದೆ. ಇಲ್ಲೆಲ್ಲ ಮನೆ ಕಟ್ಟಿದ್ದಾರೆ,
ಅಭಿಯವ್ರ ಅಪ್ಪಂದು.
ಚೆನ್ನಾಗಿದೆ
ಅಭಿ, ನಿಮ್ಮ ಅಪ್ಪನ ಮನೆ ಕಟ್ಸೋರ್ ನೋಡ್ಲೆ.
ಒಂಥರ. ವೆದರ್ ಕೂಡ ಚೆನ್ನಾಗಿದೆ. ಅಲ್ಲೇ ಹನಗ್ತು, ಇಲ್ಲಿ ಶಂ ತಂಪು, ತುಂಬ ಚೆನ್ನಾಗಿದೆ ಒಂಥರ. ಬೇಗ ಬರೋ. ಈಗ ಎಲ್ಲರೂ ನೀರು ಕುಡ್ಕೊಂಡು ಮತ್ತೆ ಶುರು ಹಚ್ಚಿದ್ದೀವಿ. ಚೆನ್ನಾಗಿ ಹೋಗ್ತಾ ಇದೀವಿ.
ನಿಂತ್ಕೊ.
ಎಲ್ಲರಿಗೂ ಹನಕೆ ಹನಕೆ ಬಟ್ಟೆ ಬಿಚ್ಕೊಂತಾವ್ ನೋಡ್ರಿ ಇವರೆಲ್ಲ.
ಏನಾಗಿದೆ?
ಬ್ರೋ ಹೇಗೆ ಅನಕ್ ಬ್ರೋ ನಿಮಗೆಲ್ಲ ಚೆನ್ನಾಗಿ ಅನುಕ್ತಾ?
ಇನ್ನೂ ಪ್ಲೇಸ್ಮೆಂಟ್ ಬಂದಿಲ್ಲ, ಪ್ಲೇಸ್ಮೆಂಟ್ ಗೊತ್ತಾಗುತ್ತೆ, ಆಮೇಲೆ ಹೇಳ್ತೀನಿ.
ನೋಡಿದ ಮೇಲೆ ಡಿಸೈಡ್ ಮಾಡಿ ಹೇಳ್ತೀವಿ.
ಡಿಸೈಡ್ ಮಾಡ್ತಾರಂತೆ
ಚೆನ್ನಾಗಿತ್ತು. ಒಂದು ನೂರೈವತ್ತು ಮೆಟ್ಲಿದೆ, ಹತ್ತಬೇಕು.
ನೂರೈವತ್ತಾ?
ಹಾಂ ಅಂತ ಹೇಳ್ತಿದ್ದಾರೆ.
ಹಾಂ, ನೂರೈವತ್ತು ಮೆಟ್ಲಿದೆ ಅಲ್ಲಿಂದ.
ಕರೆಕ್ಟಾಗಿ ನಂಗೂ ಗೊತ್ತಿಲ್ಲ. ಅಲ್ಲಿ ನೂರೈವತ್ತು ಮೀಟ್ರ್ ಅಂತ ಹೇಳಿದ್ರು. ಇವು ನೋಡಿ ನೂರೈವತ್ತು ಮೆಟ್ಲು ಅಂತವನ್ನೇ.
ನೂರೈವತ್ತು ಮೆಟ್ಲು, ನೂರೈವತ್ತು ಮೆಟ್ಲು.
ಅಂತಿದ್ದಾರೆ.
ಅದು ಮೆಟ್ಲು ಮೀಟ್ರ್ ಒಂದು ಗೊತ್ತಿಲ್ಲ.
ದೇವಸ್ಥಾನ ಇದೆ ಅಂತ, ಒಳ್ಳೆ ದೇವಸ್ಥಾನ.
ಆದರೂ ಹೋಗ್ತಾ ಇದೀವಿ.
ಬಾರೋ,
ಎಕ್ಸೈಟ್ಮೆಂಟ್ ತುಂಬ ಇದೆ, ನೋಡೋಣ.
ನೀವು ಒಂದ್ಸತ ಬನ್ನಿ, ಲೊಕೇಶನ್ ಹಾಕ್ತೀವಿ.
ನಾನು ಕಮೆಂಟ್ ಬಾಕ್ಸ್ ಸೆಕ್ಷನಲ್ಲಿ ಲೊಕೇಶನ್ ಅಂತ ಡಿ ಎಮ್ ಅಂತ ಮೆಸೇಜ್ ಮಾಡಿ, ನಾನು ಲೊಕೇಶನ್ ಡೇಟ್ ಕಳಿಸ್ಬಿಡ್ತೀನಿ.
ನೀವು ಇಷ್ಟ ಇದ್ರೆ ಬನ್ನಿ, ಕಷ್ಟ ಇದ್ರೆ ಅಲ್ಲೇ ಮುಚ್ಕೊಂಡು ಕುತ್ಕೊಳ್ರಿ. ಹಾಂ, ಎಸ್ ಐ ಎಕ್ಸ್ ಅಂತ ಟೈಪ್ ಮಾಡಿ.
ತ್ರಿಬಲ್.